ಉಳ್ಳಾಲ ಕಂಬಳಪದವು ಶ್ರೀ ರಾಧಾಕೃಷ್ಣ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ವಿಮಲಾ ಅವರಿಗೆ ಬೀಳ್ಕೊಡುಗೆ ಸಮಾರಂಭವು ಕಂಬಳಪದವು ಶ್ರೀ ರಾಧಾಕೃಷ್ಣ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು.
ಪಜೀರ್ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ವೃತ್ತಿಯಲ್ಲಿ ಶ್ರೇಷ್ಠ ವೃತ್ತಿ ಶಿಕ್ಷಕ ವೃತ್ತಿಯಾಗಿದೆ. ವಿಮಲಾ ಟೀಚರ್ ಸುಮಾರು 31 ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸುವ ಮೂಲಕ ಇತರ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ. ಪಜೀರ್ನ ನಾಗರಿಕರು ವಿಮಲಾ ಟೀಚರ್ನ ಸೇವೆಯನ್ನು ಮರೆಯಲು ಸಾಧ್ಯವಿಲ್ಲ ಎಂದರು.
ಮತ್ತು ಈ ಶಾಲೆ ಬಿಟ್ಟ ಮಕ್ಕಳಿಗೆ ಕೂಡ ಅವರನ್ನು ಕರೆದುಕೊಂಡು ಬರುವಂತ ವ್ಯವಸ್ಥೆಯನ್ನು ಕೂಡ ಅವರು ಇದರಲ್ಲಿ ಮಾಡ್ತಾ ಇದ್ರು. ಅದು ಕೂಡ ಇಂಥ ಸಂದರ್ಭದಲ್ಲಿ ಯಾರು ಕೂಡ ನಮಗೇನು ಸರ್ಕಾರದಿಂದ ಬರ್ತದ ಅಥವಾ ಏನು ಸಂಬಳ ಸಿಗ್ತದೆ ಸಾಕು ಅಂತಕ್ಕಂಥ ಭಾವನೆ ಯಾವಾಗಲೂ ಇರಲಿಲ್ಲ. ಏನು ಕೂಡ ನಾನು ಕೂಡ ನಮ್ಮ ಈ ಜನರಿಗೆ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೈಯಂತಾಗುವ ರೀತಿಯಲ್ಲಿ ಸಹಾಯವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡಂತ ಒಂದು ಅಪರೂಪದ ಒಂದು ಟೀಚರ್ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಅವರನ್ನು ನಾನು ಈ ಪಜೀರು ಗ್ರಾಮಸ್ಥರ ಸರ್ವರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ ಮತ್ತು ಅವರ ನಿವೃತ್ತಿ ಜೀವನ ಅವರಿಗೆ ದೇವರು ಆರೋಗ್ಯ ಮತ್ತು ಆಯುಷ್ ಆರೋಗ್ಯ ನೀಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ತಾ.
ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ವಿದ್ಯಾಕುಮಾರಿ ಎಂಎನ್ ಮಾತನಾಡಿ, ಶಿಕ್ಷಕ ವೃತ್ತಿಗೆ ಸಮಾಜದಲ್ಲಿ ತುಂಬಾ ಗೌರವವಿದೆ. ವಿಮಲಾ ಟೀಚರ್ 31 ವರ್ಷದಲ್ಲಿ ಕಲಿಸಿದ ಅದೆಷ್ಟೋ ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಇದು ವಿಮಲಾ ಟೀಚರ್ ಸಮಾಜಕ್ಕೆ ನೀಡಿದ ದೊಡ್ಡ ಕೊಡುಗೆಯಾಗಿದೆ ಎಂದರು.
ಶಾಲೆ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಬಹುಶಃ ಯಾರು ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರೆ, ಶಿಕ್ಷಣದ ಬಗ್ಗೆ ಯಾರಿಗೆ ಗೌರವ ಇದೆ, ಶಿಕ್ಷಣದ ಅವಶ್ಯಕತೆ ಎಷ್ಟಿದೆ ಅನ್ನೋದು ಅರಿತವರು ಮಾತ್ರ ಶಿಕ್ಷಣದ ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಅಂತಹ ಒಂದು ಶ್ರೇಷ್ಠತೆ ಇರುವಂತದ್ದು ಮೇಡಮ್ ನಿಮ್ಮ ಸಂಸಾರಕ್ಕೆ. ಬಹುಶಃ ಆ ಒಂದು ಕಾಲದಲ್ಲಿ ಇಂತಹ ಒಂದು ಶಾಲೆ ಇರಲಿಲ್ಲ ಅಂತ ಆಗಿದ್ರೆ ಎಷ್ಟೋ ಜನ ಶಿಕ್ಷಣ ವಂಚಿತರಾಗ್ತಿದ್ರು. ಯಾಕಂತ ಹೇಳಿದ್ರೆ, ನಾನು ಕಾಲೇಜ್ ಓದುವಂತಹ ಸಂದರ್ಭದಲ್ಲಿ ಸಂಜೆ ಹೊತ್ತು ನೋಡಿದ್ರೆ ಅಂಗಳದ ತುಂಬಾ ಮಕ್ಕಳು, ಸಾಧಾರಣ 400-500 ಮಕ್ಕಳಿದ್ದಂತಹ ಶಾಲೆ ನಾನು MSc ಓದ್ತಿದ್ದಂತ ಸಂದರ್ಭದಲ್ಲಿ ಹೇಳುವಂಥದ್ದು. ಹಾಗಾದ್ರೆ ಅದಕ್ಕಿಂತ ಮೊದಲು ಇನ್ನು ಎಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿರಬಹುದು ಅಂತ. ಈಗಿನ ಹಾಗೆ ಯಾವುದೇ ಅನುಕೂಲಗಳಿರ್ಲಿಲ್ಲ ಆಗ. ಈಗ ನೋಡಿದ್ರೆ ಶಾಲೆಗೆ ಮಗು ಬರುವುದೇ ಒಂದು ದೊಡ್ಡ ಕೆಲಸ ಅಂತ ಹೇಳಿದ್ರೆ, ಬಂದ ಮೇಲೆ ಅದಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳು ಸಿಗ್ತದೆ. ಈಗ ನೋಡಿರ್ಬೋದು ನೀವು, ದಾನಿಗಳು ಬೇಕಾದಷ್ಟು ಇದ್ದಾರೆ, ಇನ್ಫೋಸಿಸ್ನಿಂದ ಈ ಶಾಲೆಗೆ ಬೇಕಾದಷ್ಟು ಸಿಗ್ತಿದೆ, ಅಥವಾ ಅಕ್ಷರದಾಸೋಹ ಇರಬಹುದು, ಬೇರೆ ಬೇರೆ ಮೂಲಗಳಿದೆ. ಆದ್ರೆ ಆ ಸಂದರ್ಭದಲ್ಲಿ ಏನೂ ಇರಲಿಲ್ಲ. ಬಹುಶಃ ನಮ್ಮ ಪ್ರೈಮರಿ ಶಾಲೆಯನ್ನು ನಾವು ಗಮನಿಸಿದ್ರೆ ಕೂಡ ಎಷ್ಟೋ ದಿನಗಳಲ್ಲಿ ಊಟ ಇಲ್ಲದೆ ಪಾಠ ಕೇಳಿದ್ದಿದೆ. ಆವಾಗ ಪಾಠಕ್ಕೆ ಬೆಲೆ ಇತ್ತು, ಶಿಕ್ಷಣಕ್ಕೆ ಬೆಲೆ ಇತ್ತು. ಯಾವಾಗ ಹೊಟ್ಟೆ ಚೂರು ಕೊಡ್ತಿತ್ತೋ ಆವಾಗ ನಮ್ಗೆ ವಿದ್ಯೆಗೆ ಬೇಕು ಅಂತ ಅನಿಸ್ತಿತ್ತು. ಯಾಕಂತ ಹೇಳಿದ್ರೆ, ನಾನು ಏನಾದ್ರೂ ಒಂದು ಜೀವನದಲ್ಲಿ ಸಾಧಿಸಬೇಕು ಹೇಳುವಂಥದ್ದು ನಮ್ಗೆ ಆಗ ಅನಿಸ್ತಿತ್ತು ಹೊಟ್ಟೆಯ ಹಸಿವಿದ್ದಾಗ. ಈಗ ಮಕ್ಕಳಿಗೆ ಹೊಟ್ಟೆಯ ಹಸಿವಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಒಂದು ಎರಡು ಮಕ್ಕಳಿರುವಂತದ್ದು. ಸೊ ಅಪ್ಪ ಅಮ್ಮ ಉಪವಾಸ ಇದ್ರು ಕೂಡ ಮಕ್ಕಳ ಹೊಟ್ಟೆ ತುಂಬಿಸ್ತಾರೆ. ಮಕ್ಕಳಿಗೆ ಏನು ಬೇಕು ಅದನ್ನು ತುಂಬಿಸ್ತೇವೆ ನಾವು. ಈಗ ನನ್ನನ್ನು ಸೇರಿಸಿಕೊಂಡು ನಾನು ಹೇಳುವಂಥದ್ದು, ನಾನು ಅದಕ್ಕೇನು ಹೊರತಲ್ಲ. ಸೊ ಹಾಗೇನಾಗಿದೆ ಮಕ್ಕಳಿಗೆ, ಸೊ ನಾವು ಗಮನಿಸಿರ್ಬೋದು, ಯಾವುದೇ ಸಂದರ್ಭದಲ್ಲಿ ನಾವು ಓದ್ಬೇಕಂತ ಹೇಳಿದ್ರೆ ನಮ್ಗೆ ಸ್ವಲ್ಪ ಹಸಿವಿರ್ಬೇಕು, ಜ್ಞಾನದ್ದಾಗಿರ್ಬಹುದು, ಹೊಟ್ಟೆದಾಗಿರ್ಬಹುದು. ಅದಕ್ಕೆ ಹೇಳ್ತಾರೆ, ಕಾಕದೃಷ್ಟಿ ಬಕಧ್ಯಾನ ಶ್ವಾನ ನಿದ್ರಾ ತಥೈವಚ ಅಲ್ಪಾಹಾರಂ ಜೀರ್ಪ ವಸ್ತ್ರಂ ಏತದ್ ವಿದ್ಯಾರ್ಥಿ ಲಕ್ಷಣ. ವಿದ್ಯಾರ್ಥಿಗೆ ಇರ್ಬೇಕಾದಂತಹ ಲಕ್ಷಣಗಳು ಕಾಗೆಯಂತೆ ದೃಷ್ಟಿ, ತೀಕ್ಷ್ಣ ದೃಷ್ಟಿ, ಶ್ವಾನದಂತೆ ನಿದ್ರೆ, ಅಲ್ಪಾಹಾರ, ಜೀರ್ಪ ವಸ್ತ್ರ ಅಂತ ಹೇಳಿದ್ರೆ ಸರಳವಾದ ಉಡುಗೆ.
ನಿವೃತ್ತ ಶಿಕ್ಷಕಿ ವಿಮಲಾ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಅನುದಾನದ ಕೊರತೆಯಿಂದ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದಿದ್ದರೂ ದಾನಿಗಳ ಸಹಾಯದಿಂದ 31 ವರ್ಷಗಳ ಕಾಲ ವಿದ್ಯಾರ್ಥಿಗಳಿಗೆ ಮೌಲ್ಯಯುತ ಶಿಕ್ಷಣವನ್ನು ನೀಡಲು ಪ್ರಯತ್ನಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಶಾಲೆಯನ್ನು ಉಳಿಸಿ ಬೆಳೆಸುವಲ್ಲಿ ನಿಮ್ಮೆಲ್ಲರ ಸಹಕಾರವಿರಲಿ ಎಂದು ಕೇಳಿದರು.
ಇನ್ನು ನಮ್ಮ ವಿನಯ ಮಾಸ್ಟ್ರಿದ್ರು, ಅವರು ಕೂಡ ನನಗೆ ಒಂಥರ ತಮ್ಮನಾಗಿದ್ರು. ಅವರು ನನಗೆ ಎಲ್ಲ ಸಹಕಾರ ಕೊಡ್ತಿದ್ರು. ನಾನಂದ್ರೆ ನನಗೆ ಚಿಕ್ಕ ವಯಸ್ಸಲ್ಲಿ ಗಂಡ ಕೂಡ ತೀರ್ಕೊಂಡ್ರು. ಆಗ ನನಗೆ ತಮ್ಮನಾಗಿ ಅವರೇ ಸಹಾಯ ಮಾಡಿದ್ರು, ಎಲ್ಲ ಮನೆ ಕಟ್ಟಲಿಕ್ಕೆ ಎಲ್ಲ ಅವರ ಸಹಾಯ ನಾನು ಯಾವತ್ತೂ ಮರೆಯುವುದಿಲ್ಲ. ಆಮೇಲೆ ನನಗೆ 22 ವರ್ಷ ಸರ್ವಿಸ್ ಆಯ್ತು ಇಲ್ಲಿ. ಆಮೇಲೆ ಗುಲಾಬಿ ಟೀಚರ್ ರಿಟೈರ್ಡ್ ಆದರು. ರಿಟೈರ್ಡ್ ಆದಾಗ ಇನ್ನು ನನಗೆ ಎಲ್ಲ ಜವಾಬ್ದಾರಿ ಬೀಳ್ತದೆ ಅಂತ ನನಗೆ ಒಂಥರ ಟೆನ್ಷನ್ ಆಯಿತು. ಟೆನ್ಷನ್ ಆಗಿ ನಾನು ಮೊತ್ತ ಮೊದಲು ಹೋದೆ ಅಲ್ಲಿಗೆ. ನಾರಾಯಣ ಮಾಸ್ಟ್ರಿದ್ರು. ನಾರಾಯಣ ಮಾಸ್ಟಲ್ಲಿ ಹೋಗಿ ಹೇಳಿದೆ, ಸರ್ ನನಗೆ ಸಾಕಾಗ್ತದೆ ಸರ್, ಎಂತ ಮಾಡೋದು, ನಾನು ಒಬ್ಬಳೇ ಇದ್ದೇನೆ, ಏನು ಮಾಡೋದು ಸರ್ ಅಂತ ಕೇಳಿದೆ. ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡೆ. ಅವ್ರು ಹೇಳಿದ್ರು, ನೀನೇನು ಹೆದರಬೇಡಿ ಅಮ್ಮ, ನೀವು ಹೋಗಿ, ಏನು ಹೆದರಬೇಡಿ ಟೀಚರ್, ನಾವೆಲ್ಲ ಇದ್ದೇವೆ, ನೀವು ಮುಂದುವರಿಸಿ ಅಂತ ಹೇಳಿದರು. ಫಸ್ಟ್ ನಾನು ಇಲ್ಲಿ 1 ತಾರೀಕಿಗೆ ಇದು ಟೀಚರ್ ಇದು ತಗೊಳ್ಬೇಕಾದ್ರೆ ಅವರಲ್ಲಿ ಹೋಗಿ ಆಶೀರ್ವಾದ ಪಡ್ಕೊಂಡು ಬಂದಿದ್ದೇನೆ. ಆದ್ರೆ ಇವತ್ತಿಲ್ಲ ಅವರು. ಅವ್ರು ಇದ್ದಿದ್ರೆ ಅವರು ಹೌದಂತ ಹೇಳ್ತಿದ್ರು ಏನ. ಆಮೇಲೆ ನಾನು ಬಂದೆ, ಬಂದು ವಿನಯ್ ಮಾಷಿಗೆ ಹೇಳಿದೆ, ಸರ್ ನೀವು HM post ತಕೊಳ್ಳಿ, ನನಗೆ ಬೇಡ, ನನಗೆ ಕಷ್ಟ ಆಗ್ತದೆ ಅಂತ ಹೇಳಿ. ಅವ್ರೇನು ಹೇಳಿದ್ರು, ಇಲ್ಲ ಮೇಡಮ್ ನೀವೇ ಅದಕ್ಕೆ ಅರ್ಹರು, ನಾನು ಅದಕ್ಕೆ ಅರ್ಹ ಅಲ್ಲ, ನಾನು ನಿಮಗೆ ಸಪೋರ್ಟ್ ಕೊಡ್ತೇನೆ ಹೇಳಿ. ಆದರೆ ದುರ್ದೈವಶಾತ್ ಅವರು ನಮಗೆ 20 ದಿನ ಮಾತ್ರ ಶಾಲೆಯಲ್ಲಿದ್ದರು. ಆಮೇಲೆ ಅವರು ಕೂಡ ತೀರ್ಕೊಂಡ್ರು. ಅದು ನಮಗೆ ತುಂಬಲಾರದ ನಷ್ಟ ಆಯಿತು. ಆಮೇಲೆ ಏನು ಮಾಡೋದು, ನನಗೆ ತಲೆ ಮೇಲೆ ದೊಡ್ಡ ಜವಾಬ್ದಾರಿಯೇ ಬಂತು, ಏನು ಮಾಡೋದಂತ ಗೊತ್ತಾಗ್ತಿರ್ಲಿಲ್ಲ. ನೋಡ ದೇವರಿದ್ದಾರೆ, ಮುಂದೆ ಹೋಗ್ತೇನೆ ಅಂತ ಹೇಳಿಕೊಂಡು ನಾನೇ ಟೀಚರನ್ನಿಟ್ಟು ಎರಡು ಟೀಚರನ್ನು ಇಡ್ತಾ ಇದ್ದೆ. ಇಟ್ಟು ಆಮೇಲೆ ಮಕ್ಕಳನ್ನು ಹೇಗೆ ಮಾಡೋದು, ತಕೊಂಡು ಬರೋದು ಇಲ್ಲಿಗೆ ಅಂತ ಹೇಳಿ ರಿಕ್ಷಾ ಸ್ಟಾರ್ಟ್ ಮಾಡಿದೆ. ರಿಕ್ಷಾ ಸ್ಟಾರ್ಟ್ ಮಾಡಿ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೆ.
ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ನಾಗರತ್ನ, ಸ್ಥಳೀಯ ಉದ್ಯಮಿ ಜಯರಾಮ್ ಶೆಟ್ಟಿ, ಶ್ರೀ ರಾಧಾಕೃಷ್ಣ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಮಮತಾ ಶಾಂತಿ, ಟ್ರಸ್ಟ್ನ ಸಂಚಾಲಕಿ ಲೀಲಾಮಣಿ, ಇನ್ಫೋಸಿಸ್ ಡೆವಲಪ್ಮೆಂಟ್ ಸೆಂಟರ್ನ ಮುಖ್ಯಸ್ಥ ವಾಸುದೇವ್ ಕಾಮತ್, ಹೂಹಾಕುಕಲ್ಲು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ವಿಜಯಲಕ್ಷ್ಮಿ, ಶ್ರೀ ದುರ್ಗಾಕಾಳಿ ದೇವಸ್ಥಾನದ ಅರ್ಚಕ ಜಯಂತ್ ಶೆಟ್ಟಿ, ಆಡಳಿತ ಮಂಡಳಿಯ ಸದಸ್ಯ ಜಯರಾಮ್ ಶೆಟ್ಟಿ, ಕವಿತಾ ಶೆಟ್ಟಿ, ಉಮಾಶಂಕರ್ ಶೆಟ್ಟಿ, ಪ್ರಸಾದಿನಿ ಶೆಟ್ಟಿ, ಮಲ್ಲಿಕಾ ಶೆಟ್ಟಿ, ರಾಜಶೇಖರ್ ಶೆಟ್ಟಿ, ಪ್ರಕಾಶ್ ಚಂದ್ರ ಶೆಟ್ಟಿ, ಪ್ರಕಾಶ್ ಗಟ್ಟಿ ಉಪಸ್ಥಿತರಿದ್ದರು. Arif Kalkatta, V4 news, Ullal.